ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಬರೀ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ಪಡೆಯೋಣ.
ತಪ್ಪದೆ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ
ಪ್ರತಿ ಶುಕ್ರವಾರ ಬೆಳಗ್ಗೆ ಒಂಬತ್ತು ಇಪ್ಪತ್ತಕ್ಕೆ.
ಮರುಪ್ರಸಾರ ಶನಿವಾರ ಮಧ್ಯಾಹ್ನ ಮೂರು ನಲವತ್ತಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಎಲ್ಲರಿಗೂ ನಮಸ್ಕಾರ. ಎಂದಿನಂತೆ ನಾನು ನಿಮ್ಮ ಮನೆಯ ಮಗಳು ಐಶ್ವರ್ಯ ಮಾನೇಗಾರ್. ಮತ್ತೊಮ್ಮೆ ತಮಗೆಲ್ಲರಿಗೂ ಕಾನೂನು ಅರಿವು ಕಾರ್ಯಕ್ರಮಕ್ಕೆ ಸ್ವಾಗತ. ಈಗಾಗಲೇ ನಾವು ಮೂಲಭೂತ ಹಕ್ಕುಗಳ ಸರಣಿಯನ್ನ ಆರಂಭ ಮಾಡಿದ್ದೇವೆ. ಅದರಲ್ಲಿ ನಾವು ಮೂರನೆಯ ಮೂಲಭೂತ ಹಕ್ಕಿನ ಬಗ್ಗೆ ನೋಡೋಣ. ಶೋಷಣೆ ವಿರುದ್ಧ ಹಕ್ಕು ನಮ್ಮ ಸಂವಿಧಾನದ ಅತಿ ಶಕ್ತಿಯುತ ಶಸ್ತ್ರ ಇದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಒಬ್ಬ ಮನುಷ್ಯನು ಇನ್ನೊಬ್ಬ ಮನುಷ್ಯನ ಶ್ರಮವನ್ನ ಬಲವಂತದಿಂದ ಪಡೆದುಕೊಳ್ಳಬಹುದೇ ಎಂಬ ಒಂದು ಪ್ರಶ್ನೆ ಮೂಡಿದಾಗ, ಒಬ್ಬ ಮನುಷ್ಯನು ಇನ್ನೊಬ್ಬ ಮನುಷ್ಯನನ್ನು ಸ್ವತ್ತಿನ ಹಾಗೆ ಮಾರಾಟ ಮಾಡಬಹುದಾ? ಒಂದು ಕುಟುಂಬವು ಹಣದ ಅಭಾವದಲ್ಲಿ ತನ್ನ ಸಣ್ಣ ಮಗುವನ್ನ ಕಾರ್ಖಾನೆಗೆ ಕಳಿಸಬಹುದಾ ಎಂಬ ಒಂದಿಷ್ಟು ಪ್ರಶ್ನೆಗಳು ಈ ಒಂದು ಮೂಲಭೂತ ಹಕ್ಕಿನ ಅಡಿಯಲ್ಲಿ ನಮಗ್ ಮೂಡ್ ಬರುತ್ತೆ. ಹಾಗಾಗಿ ಈ ಪ್ರಶ್ನೆಗಳಿಗೆ ಭಾರತದ ಸಂವಿಧಾನದ ಒಂದು ಗಂಭೀರವಾದ ಸ್ಪಷ್ಟವಾದ ಉತ್ತರ ಏನಪ್ಪಾ ಅಂದ್ರೆ ಇಲ್ಲ ಅಂತ. ಮತ್ತು ಇಲ್ಲವೇ ನಮ್ಮ ಇಂದಿನ ವಿಷಯ ಶೋಷಣೆಯ ವಿರುದ್ಧದ ಹಕ್ಕು. ಈ ಹಕ್ಕುಗಳು ನಮ್ಗೆ ಏಕೆ ಅಗತ್ಯ ಅಂತ ನಾವು ನೋಡ್ಲಿಕ್ಕೆ ಹೋದ್ರೆ, ನಮ್ಮ ದೇಶದ ಇತಿಹಾಸವು ಸಾವಿರಾರು ವರ್ಷಗಳ ಕಟ್ಟುಪಾಡುಗಳು, ಜಾತಿಯ ಒಂದು ವ್ಯವಸ್ಥೆ ಇರ್ಬೋದು ಮತ್ತು ಆರ್ಥಿಕ ಅಸಮಾನತೆಯಿಂದ ಕೂಡಿತ್ತು. ಇವೆಲ್ಲ ನಮ್ಮ ದೇಶದ ಸಾಮಾಜಿಕ ತೊಂದರೆಗಳು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬೇಡರಪ್ಪನ ಅಥವಾ ಬಂಧುವ ಮಜೂರಿ ಎಂಬ ಶಾಪಗುಪ್ತ ಪದ್ಧತಿ ಸಮಾಜವನ್ನು ಬುಡಮೇಲು ಮಾಡಿತ್ತು. ಇಂತಹ ಅಮಾನವೀಯ ಪದ್ಧತಿಗಳಿಂದ ಸಮಾಜವನ್ನ ಮುಕ್ತಗೊಳಿಸಲು ಪ್ರತಿ ನಾಗರಿಕನಿಗೆ ಗೌರವ ಮತ್ತು ಸ್ವಾತಂತ್ರ್ಯದ ಜೀವನವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ಸಂವಿಧಾನದ ನಿರ್ಮಾತೃಗಳು ಭಾಗ ಮೂರು ಮೂಲ ಹಕ್ಕುಗಳಲ್ಲಿ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಆರ್ಟಿಕಲ್ಸ್ ನಲ್ಲಿ ಈ ಒಂದು ಶೋಷಣೆ ವಿರುದ್ಧ ಹಕ್ಕನ್ನ ಸೇರ್ಪಡೆ ಮಾಡಿದ್ದಾರೆ. ಇದರ ಹಿಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇವರಂತಹ ಮಹಾನ್ ವ್ಯಕ್ತಿಗಳ ದೂರದೃಷ್ಟಿಯೂ ಸಹ ಇತ್ತು. ಇವರು ಶೋಷಿತ ಮತ್ತು ದಲಿತ ವರ್ಗದವರ ಏಳಿಗೆಗೆ ಮತ್ತು ಅವರ ಹಕ್ಕನ್ನು ಮತ್ತು ಶ ಸಶಸ್ತ್ರವಾಗಿ ನೋಡಿದರು. ಇದು ಕೇವಲ ಒಂದು ಕಾನೂನು ಅಲ್ಲ, ಇದು ಸಾಮಾಜಿಕ ನ್ಯಾಯದ ಒಂದು ವಚನವಾಗಿದೆ ಅಂತ ಹೇಳಿದ್ರೆ ನಾವು ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಈಗ ಈ ಹಕ್ಕಿನ ಎರಡು ಮುಖ್ಯ ಅಂಶಗಳನ್ನ ವಿವರವಾಗಿ ನಾನಿವತ್ತು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದ್ಲಿಗೆ ಕಲಂ ಇಪ್ಪತ್ತ್ ಮೂರು ಏನ್ ಹೇಳುತ್ತೆ ಅಂತ, ಮಾನವ ದಾಸತ್ವ ಮತ್ತು ಬಲವಂತದ ಕಾರ್ಮಿಕ, ನಾವೇನು ಫೋರ್ಸ್ಡ್ ಲೇಬರ್ ಅಂತ ಏನೋ ಹೇಳ್ತೀವಲ್ಲ ಅದು ಮಾನವನ ದಾಸತ್ವ ಮತ್ತು ಬಲಾತ್ಕಾರದಿಂದ ಕಾರ್ಮಿಕ ವ್ಯವಸ್ಥೆಯನ್ನ ನಿಷೇಧಗೊಳಿಸುವುದು ಮತ್ತು ಯಾವುದೇ ರೀತಿಯಲ್ಲಿ ಈ ವ್ಯವಸ್ಥೆಗಳನ್ನ ಅನುಷ್ಠಾನಗೊಳಿಸಲಾಗುವುದಿಲ್ಲ. ಈ ಪದ್ಧತಿಯನ್ನ ಸಂಪೂರ್ಣವಾಗಿ ತೆಗೆದು ಹಾಕಲಾಗಿದೆ. ಇದು ನಾವು ಎರಡು ಭಾಗಗಳಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಮೊದ್ಲಿಗೆ ಮಾನವನ ದಾಸತ್ವ, ಹ್ಯೂಮನ್ ಟ್ರಾಫಿಕಿಂಗ್ ಅಂತ ನಾವೇನ್ ಹೇಳ್ತೀವಿ, ಇದು ಮಾನವನ ವ್ಯಾಪಾರ. ನಾವ್ ಹೆಂಗ್ ಹೇಗೆ ಈಗ ತರಕಾರಿ, ಹಣ್ಣು ಹಂಪ್ಲುಗಳನ್ನ ಮಾರಾಟ ಮಾಡ್ತೀವೋ ಹಾಗೆಯೇ ಮಾನವರನ್ನ ಮಾರಾಟ ಮಾಡುವುದು ಮಾನವರ ವ್ಯಾಪಾರ. ಹೆಣ್ಣು ಮಕ್ಕಳನ್ನ ಮತ್ತು ಮಹಿಳೆಯರನ್ನ ವೇಶ್ಯಾವಾಟಿಕೆಗೆ ಮಾರಾಟ ಮಾಡುವುದು, ಗಂಡು ಮಕ್ಕಳನ್ನ ಕಾರ್ಖಾನೆ ಅಥವಾ ಕೃಷಿ ಕ್ಷೇತ್ರದಲ್ಲಿ ಬಲವಂತವಾಗಿ ಕೆಲಸಕ್ಕೆ ಕಳಿಸುವುದು ಮತ್ತು ಅಂಗವಿಕಲನನ್ನಾಗಿ ಮಾಡಿ ಅವರಿಗೆಲ್ಲ ಭಿಕ್ಷೆ ಬೇಡಿಸಲು ಬಲವಂತವಾಗಿ ಕೂರ್ಸೋದು, ಇವೆಲ್ಲವನ್ನ ನಾವು ಮಾನವ ದಾಸತ್ವದ ಉದಾಹರಣೆಗಳು ಅಂತ ನೋಡ್ಬೋದು. ಮತ್ತು ಇನ್ನೂ ಒಂದು ಸ್ಪಷ್ಟ ಉದಾಹರಣೆ ನೀಡ್ಲಿಕ್ಕೆ ಇಷ್ಟಪಡ್ತೇನೆ. ಒಬ್ಬ ಹುಡುಗಿಯನ್ನ ಅಥವಾ ಮಹಿಳೆಯನ್ನ ಊರಿಂದ ತಂದು ಆಕೆಯನ್ನ ಪ್ರಾಸಿಕ್ಯೂಷನ್ ಅಥವಾ ದಾಳಗಳನ್ನು ಮಾಡಿ ಆಕೆಗೆ ಸಂಬಳ ನೀಡದೆ ಅವಳನ್ನ ಗೃಹಿಣಿಯಾಗಿ ಅಥವಾ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ಲಿಕ್ಕೆ ಹಚ್ಚುವುದನ್ನ ನಾವು ಮಾನವನ ದಾಸತ್ವ ಅಂತ ನಾವು ಹೇಳ್ಬೋದು. ಇನ್ನು ಬಲವಂತದ ಕಾರ್ಮಿಕ ಅಂದ್ರೆ ಫೋರ್ಸ್ಡ್ ಲೇಬರ್, ಇದು ಯಾವುದೇ ವ್ಯಕ್ತಿಯನ್ನ ಅವರ ಇಚ್ಛೆ ಇಲ್ಲದೆ ಬಲವಂತದಿಂದ ಕೆಲಸ ಮಾಡಿಸುವುದರ ಜೊತೆಗೆ ಅಲ್ಲಿ ಬಲ ಎಂದರೆ ಕೇವಲ ಭೌತಿಕ ಬಲವಲ್ಲ, ಇಲ್ಲಿ ಬಲ ಅಂತ ಅವ್ರು ಹೇಳಿದ್ದಾರೆ. ಆರ್ಥಿಕ ಸನ್ನಿವೇಶ, ಜಾತಿ ಆಧಾರಿತ ಹಿಂಸೆ, ಸಾಲದ ಬಂಧನ, ಇವೆಲ್ಲವನ್ನ ನಾವು ಬಲವಂತದ ಕಾರ್ಮಿಕ ಪದ್ಧತಿಯಲ್ಲಿ ನೋಡ್ಬೋದು. ಉದಾಹರಣೆಗೆ ಬಂಧುವ ಮಜೂರಿ, ಒಬ್ಬ ವ್ಯಕ್ತಿ ಸಾಲದಾತನಿಗೆ ತನ್ನ ಶ್ರಮವನ್ನ ಕಡಿಮೆ ವೇತನಕ್ಕೆ ಅಥವಾ ವೇತನವಿಲ್ಲದೆ ನೀಡಬೇಕಾದ ಪರಿಸ್ಥಿತಿ, ಅವನು ಮತ್ತು ಅವನ ಕುಟುಂಬ ಸಾಲತನದ ಬಂಧನದಲ್ಲಿ ಸಿಲುಕಿಕೊಳ್ಳುತ್ತಾರೆ. ಇದು ಒಂದು ಉದಾಹರಣೆ. ಇನ್ನು ಕಲಂ ಇಪ್ಪತ್ತ್ ಮೂರರ ವಿಧಿ ಎರಡು, ಈ ನಿಬಂಧನೆ ಒಂದು ಅಪವಾದವನ್ನ ಹೇಳುತ್ತದೆ. ಅದೇನಪ್ಪಾ ಅಂದ್ರೆ, ರಾಜ್ಯವು ಸಾರ್ವಜನಿಕ ಹಿತಕ್ಕಾಗಿ ಕಡ್ಡಾಯ ಸೇವೆ, ಅದುವೇ ಸಮಾಜ ಸೇವೆ ವಿಧಿಸಬಹುದು. ಆದರೆ ಅದರಲ್ಲೂ ಜಾತಿ, ವರ್ಗ, ಧರ್ಮ ಆಧಾರದ ಮೇಲೆ ಯಾರನ್ನು ಭೇದ ಭಾವದಿಂದ ನೋಡಬಾರದು. ಇನ್ನು ಒಂದಿಷ್ಟು ಪ್ರಕರಣಗಳನ್ನ ನಾವು ನೋಡೋಣ. ಅದು ಕಲಂ ಇಪ್ಪತ್ತ್ ಮೂರರ ಅಡಿಯಲ್ಲಿ.
ಬಂಧುವಾ ಮುಕ್ತಿ ಮೋರ್ಚಾ ವರ್ಸಸ್ ಭಾರತ ಸರ್ಕಾರ. ಈ ಪ್ರಕರಣದಲ್ಲಿ ಏನಾಗುತ್ತೆ ಅಂದ್ರೆ, ಹರಿಯಾಣ ಮತ್ತು ರಾಜಸ್ಥಾನ್ ರಾಜ್ಯಗಳಲ್ಲಿ ವ್ಯಾಪಕವಾಗಿದ್ದ ಒಂದು ಶ್ರಮಿಕರ ಬಗ್ಗೆ ಒಂದು ಕಲ್ಗುಣಿ ವರ್ಕರ್ಸ್ಗಳು ಸಾಲದ ಬಂಧನದಲ್ಲಿ ಇದ್ರು. ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿ ಅವರು ತಮ್ಮ ಬದುಕನ್ನ ಸಾಗಿಸ್ತಾ ಇದ್ರು. ಆ ಸಂದರ್ಭದಲ್ಲಿ ಏನಾಗುತ್ತಂದ್ರೆ, ಸುಪ್ರೀಂ ಕೋರ್ಟ್ ಒಂದು ತೀರ್ಮಾನ ಹೊರಡಿಸುತ್ತೆ. ಬಂಧುವ ಶ್ರಮಿಕರು ಸಂವಿಧಾನದ ಕಲಂ ಇಪ್ಪತ್ತ್ ಮೂರರ ಉಲ್ಲಂಘನೆಯ ಜೀವನಂತ ಸಾಕ್ಷಿಗಳು. ನ್ಯಾಯಾಲಯವು ಈ ಪದ್ಧತಿಯನ್ನ ಸಂಪೂರ್ಣವಾಗಿ ರದ್ದುಪಡಿಸುವುದು ಆದೇಶವನ್ನ ಹೊರಡಿಸುತ್ತೆ ಮತ್ತು ಬಂಧುವ ಶ್ರಮಿಕರನ್ನ ಗುರುತಿಸಿ ಪುನರ್ವಸತಿಯನ್ನ ಕಲ್ಪಿಸುವುದು ರಾಜ್ಯ ಸರ್ಕಾರಗಳಿಗೆ ನಿರ್ದೇಶನ ನೀಡಲಾಯಿತು. ಮತ್ತು ಈ ತೀರ್ಪು ಕಲಂ ಇಪ್ಪತ್ತ್ ಮೂರರನ್ನು ಕಾಗದದ ಮೇಲಿನ ಹಕ್ಕಿನ ನೆಲದ ಮೇಲಿನ ವಾಸ್ತವವಾಗಿ ಮಾರ್ಪಡಿಸಿತು ಅಂತ ಹೇಳ್ಬೋದು. ಇನ್ನು ಇನ್ನೊಂದು ಪ್ರಮುಖ ಪ್ರಕರಣ ಅಂದ್ರೆ Principal Union for Democratic Rights versus Bharat ಸರ್ಕಾರ. ಈ ಪ್ರಕರಣವು ಅಸ್ಸಾಂ ಮತ್ತು ಬಾಂಗ್ಲಾ ಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಒಂದು ಖನಿಜ ಫ್ಯಾಕ್ಟರಿಯ ವರ್ಕರ್ಸ್ ನ ಕುರಿತು ಇದೆ. ಇವರಿಗೆ ಕನಿಷ್ಠ ವೇತನವನ್ನ ಸರಿಯಾಗಿ ನೀಡುತ್ತಿರ್ಲಿಲ್ಲ. ಹಾಗಾಗಿ ನ್ಯಾಯಾಲಯದ ತೀರ್ಪು ಏನ್ ಬರುತ್ತಂದ್ರೆ, ಸುಪ್ರೀಂ ಕೋರ್ಟ್ ಎಂದರೆ ಕೇವಲ ವಿಶಾಲವಾಗಿ ವ್ಯಾಖ್ಯಾನಿಸುತ್ತದೆ. ಬಲವಂತದ ಕಾರ್ಮಿಕ ಎಂದರೆ ಕೇವಲ ಭೌತಿಕ ಬಲವನ್ನಷ್ಟೇ ಅಲ್ಲ, ಆರ್ಥಿಕ ಮತ್ತು ಸಾಮಾಜಿಕ ಒತ್ತಡದಿಂದ ಉಂಟಾಗುವ ಯಾವುದೇ ಕಾರ್ಮಿಕನನ್ನು ಸೂಚಿಸುತ್ತದೆ. ಹಾಗಾಗಿ ಕನಿಷ್ಠ ವೇತನವನ್ನು ನೀಡದೆ ಕೆಲಸ ಮಾಡಿಸುವುದು ಕೂಡ ಕಲಂ ಇಪ್ಪತ್ತ್ ಮೂರರ ಉಲ್ಲಂಘನೆ ಎಂದು ಸುಪ್ರೀಂ ಕೋರ್ಟ್ ತೀರ್ಪನ್ನ ನೀಡಿತು. ಇನ್ನು ಕಲಂ ಇಪ್ಪತ್ತ್ ಮೂರು ವಯಸ್ಕರನ್ನ ರಕ್ಷಿಸುತ್ತದೆ, ಆದರೆ ನಮ್ಮ ಸಮಾಜದ ಅತ್ಯಂತ ದುರ್ಬಲ ವರ್ಗವಾದ ಮಕ್ಕಳನ್ನು ಯಾರು ರಕ್ಷಿಸುತ್ತಾರೆ? ಈಗ ಎಲ್ಲಾ ವಯಸ್ಕರರ ಬಗ್ಗೆ ಏನೋ ಕಾನೂನು ಬಂತು, ಹಾಗಾದ್ರೆ ಅತಿ ದುರ್ಬಲ ವ್ಯಕ್ತಿಗಳಂದ್ರೆ ಇವಾಗ ಮಕ್ಕಳು, ಮಕ್ಕಳಿಗೆ ಕಾನೂನಿನ ಅರಿವಿರಲ್ಲ, ಏನಿರಲ್ಲ. ಹಾಗಾದ್ರೆ ಅವ್ರನ್ನ ರಕ್ಷಿಸುವವರು ಯಾರು ಅಂತ ಒಂದು ಪ್ರಶ್ನೆ ಬಂದಾಗ ಅವರನ್ನ ರಕ್ಷಿಸಕ್ಕಾಗಿಯೇ ಈ ಒಂದು ಕಲಂ ಇಪ್ಪತ್ನಾಲ್ಕರ ಪ್ರವೇಶ ನಮ್ಮ ಸಂವಿಧಾನದಲ್ಲಿ ಆಯ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕಲಂ ಇಪ್ಪತ್ನಾಲ್ಕು ಏನ್ ಹೇಳುತ್ತೆ ಅಂತ ನಾವು ನೋಡ್ಲಿಕ್ಕೆ ಹೋದ್ರೆ, ಹದ್ನಾಲ್ಕು ವರ್ಷಗಳಿಗಿಂತ ಕಡಿಮೆ ವಯಸ್ಸಿನಲ್ಲಿ ಯಾವುದಾದ ಮಗುವನ್ನ ಯಾವುದೇ ಕಾರ್ಖಾನೆ, ಗಣಿ ಅಥವಾ ಅಪಾಯಕಾರಿ ಉದ್ಯೋಗಗಳಲ್ಲಿ ನೇಮಿಸಲಾಗುತ್ತದೆ. ಮತ್ತು ಇದು ಅತ್ಯಂತ ಸರಳ ಮತ್ತು ಸ್ಪಷ್ಟವಾದ ನಿಬಂಧನೆ. ಇದರ ಮುಖ್ಯ ಅಂಶಗಳೇನಪ್ಪಾ ಅಂದ್ರೆ, ಒಂದು ಮಕ್ಕಳ ವಯಸ್ಸು ಹದ್ನಾಲ್ಕಕ್ಕಿಂತ ಕಡಿಮೆ ಆಗಿರ್ಬೇಕು ಮತ್ತು ಅವರನ್ನ ನಿಷೇಧಲ್ಪಟ್ಟ ಸ್ಥಳ ಅಂದ್ರೆ ಕಾರ್ಖಾನೆಗಳಿರ್ಬೋದು, ಗಣಿಗಳಿರ್ಬೋದು ಮತ್ತು ಇತರೆ ಅಪಾಯಕಾರಿ ಉದ್ಯೋಗಗಳು, ಉದಾಹರಣೆಗೆ ನಿರ್ಮಾಣ ಕ್ಷೇತ್ರ, ಹೋಟೆಲ್ ಇಂಡಸ್ಟ್ರಿ, ಸಣ್ಣ ಕೈಗಾರಿಕೆಗಳು. ಇದರ ಅರ್ಥ ಏನಂದ್ರೆ, ಮಗುವು ತನ್ನ ಕುಟುಂಬದ ವ್ಯವಸಾಯದ ಕೆಲಸದಲ್ಲಿ ಸಹಾಯ ಮಾಡಬಾರ್ದು ಎಂದು ಇದರ ಅರ್ಥವಲ್ಲ. ಇದು ಮಗುವಿಗೆ ಬಾಲ್ಯವನ್ನ ಕಸಿಯುವ, ಅವರ ಆರೋಗ್ಯ, ಶಿಕ್ಷಣ ಮತ್ತು ಭವಿಷ್ಯಕ್ಕೆ ಅಪಾಯ ತರುವ ವಾಣಿಜ್ಯಿಕ ಮತ್ತು ಅಪಾಯಕಾರಿ ಉದ್ಯೋಗಗಳ ವಿರುದ್ಧ ಅಂತ ಹೇಳ್ಬೋದು. ಇನ್ನು ಪ್ರಮುಖ ನಿರ್ಣಯ ಎಂ ಸಿ ಮೆಹ್ತಾ ವರ್ಸಸ್ ತಮಿಳುನಾಡು ರಾಜ್ಯ. ಈ ಪ್ರಕರಣದಲ್ಲಿ ತಮಿಳುನಾಡಿನ ಶಿವಕಾಶಿ ಎಂಬಲ್ಲಿ ಒಂದು ಬೆಂಕಿ ಕಡ್ಡಿ ಕಾರ್ಖಾನೆ ಇರುತ್ತೆ. ನಾವೇನ್ ಮ್ಯಾಚ್ ಬಾಕ್ಸ್ ಅಂತೀವಲ್ಲ, ಸಾವಿರಾರು ಸಣ್ಣ ಮಕ್ಕಳು ಆ ಒಂದು ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಾ ಇದ್ವು. ಅವರ ವಿಷಕಾರಿ ರಾಸಾಯನಿಕ ಸಂಪರ್ಕದಲ್ಲಿ ಕೆಲಸ ಮಾಡ್ತಿದ್ರು. ಇವಾಗ ನಾವು ಮ್ಯಾಚ್ ಬಾಕ್ಸ್ ಅಲ್ಲಿ ಫಾಸ್ಫರಸ್, ಲೆಡ್, ಗ್ರಾಫೈಟ್ ನ ಎಲ್ಲ ಯೂಸ್ ಮಾಡಿ ಮ್ಯಾಚ್ ಬಾಕ್ಸ್ ನ ತಯಾರು ಮಾಡ್ತಾರೆ. ಅವೆಲ್ಲ ರಾಸಾಯನಿಕಗಳು. ರಾಸಾಯನಿಕಗಳು ಆ ಮಕ್ಕಳ ಕೈಯಲ್ಲೋ ಅಥವಾ ಅವರು ಸೇವಿಸುವಂತ ಗಾಳಿಯಲ್ಲೆಲ್ಲ ಮಿಕ್ಸ್ ಆಗಿತ್ತು. ಆಗ ನಮ್ಮ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನ ನೀಡುತ್ತೆ. ಅದೇನಂದ್ರೆ ಕಲಂ ಇಪ್ಪತ್ನಾಲ್ಕರ ಘೋರ ಉಲ್ಲಂಘನೆ ಎಂದು ಇದನ್ನ ಪರಿಗಣಿಸುತ್ತೆ. ನ್ಯಾಯಾಲಯವು ಹಲವಾರು ಶಕ್ತಿಯುತ ಆದೇಶಗಳನ್ನ ನೀಡಿತು. ಅದರಲ್ಲಿ ಮೊದಲೇದಾಗಿ ಅಪಾಯಕಾರಿ ಉದ್ಯೋಗಗಳಲ್ಲಿ ಕೆಲಸ ಮಾಡುತ್ತಿದ್ದ ಪ್ರತಿ ಮಗುವಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ನಷ್ಟಹಾರಿ ಪಡೆಯುವ ಹಕ್ಕಿದೆ ಮತ್ತು ಈ ಮಕ್ಕಳಿಗೆ ಕುಟುಂಬಗಳಿಗೆ ಉಚಿತ ಎಂಪ್ಲಾಯ್ಮೆಂಟ್ ಅನ್ನ ಒದಗಿಸ್ಬೇಕು ಮತ್ತು ಬಾಲ ಕಾರ್ಮಿಕರನ್ನ ಗುರುತಿಸಿ ಅವರನ್ನ ವಿಶೇಷ ಕಮಿಟಿಯನ್ನ ರಚಿಸ್ಬೇಕು. ಮತ್ತು ಈ ತೀರ್ಪು ಬಾಲ ಕಾರ್ಮಿಕ ವಿರೋಧಿ ಚಳುವಳಿಯಲ್ಲಿ ಒಂದು ಮೈಲಿಗಲ್ಲು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಹಕ್ಕುಗಳು ನಮ್ಮ ಸಣ್ಣ ಸಣ್ಣ ಹೋಟೆಲ್ಗಳಲ್ಲಿ ಡಿಶ್ ವಾಷರ್ ಆಗಿ, ನಿರ್ಮಾಣ ಸ್ಥಳಗಳಲ್ಲಿ ಇಟ್ಟಿಗೆ ಎತ್ತುವುದರಲ್ಲಿರ್ಬೋದು, ಕಾರ್ಪೆಂಟ್ ತಯಾರಿಕೆಯಲ್ಲಿರ್ಬೋದು, ಕಾರ್ ಕೆಲಸ ಮಾಡುವುದನ್ನು ನಾವು ನೋಡಿದ್ದೇವೆ. ಇವೆಲ್ಲವೂ ಕಲಂ ಇಪ್ಪತ್ನಾಲ್ಕರ ಉಲ್ಲಂಘನೆ ಅಂತ ಹೇಳ್ಬೋದು. ಇನ್ನು ಈ ಹಕ್ಕುಗಳು ಕೇವಲ ಸೈದ್ಧಾಂತಿಕವಾಗಿ ಉಳಿಯುವಂತೆ ನಮ್ಮ ನ್ಯಾಯಾಲಯಗಳು ಹೇಗೆ ಜೀವ ತುಂಬಿದೆ ಎಂದು ನೋಡಿದ್ವಿ ಈಗಾಗಲೇ ನಾವು ಒಂದಿಷ್ಟು ಪ್ರಕರಣದ ಕುರಿತು. ಈಗ ಸ್ವಲ್ಪ ಹೆಚ್ಚಿನ ನ್ಯಾಯ ನಿರ್ಣಯಗಳನ್ನ ನೋಡೋಣ. ಇನ್ನು ಹಲವಾರು ಪ್ರಕರಣಗಳಿವೆ. ನ್ಯಾಯಾಲಯದ ಪಾತ್ರನೂ ಕೂಡ ಈ ಒಂದು ಸಮಾಜವನ್ನ ಸುಧಾರಣೆ ಮಾಡುವುದರಲ್ಲಿ ಬಹು ಮುಖ್ಯವಾಗುತ್ತೆ ಅಂತ ನಾವು ಈ ಪ್ರಕರಣದಲ್ಲಿ ವಿಶೇಷವಾಗಿ ನೋಡ್ಬೋದು. ಒಂದಿಷ್ಟು ಪ್ರಕರಣಗಳನ್ನ ನಿಮ್ಮ ಎದುರಿಗೆ ಇಡುವ ಪ್ರಯತ್ನವನ್ನ ಮಾಡ್ತೇನೆ. ನೀಲಾಬಾತಿ ಬೆಹ್ರಾ ವರ್ಸಸ್ ಒಡಿಶಾ ರಾಜ್ಯ. ಈ ಪ್ರಕರಣವು ಪೊಲೀಸ್ ಕಸ್ಟಡಿಯಲ್ಲಿ ನಡೆದ ಮಾನವ ಹಕ್ಕುಗಳ ಉಲ್ಲಂಘನೆ ಬಗ್ಗೆ ಮಾತನಾಡುತ್ತೆ. ಏನಾಗುತ್ತಂದ್ರೆ, ಸುಪ್ರೀಂ ಕೋರ್ಟ್ ನಲ್ಲಿ ಅದು ಹತ್ತೊಂಬತ್ ನೂರ ತೊಂಬತ್ ಮೂರರಲ್ಲಿ ಕಲಂ ಇಪ್ಪತ್ತೊಂದರ ಅರ್ಥವನ್ನ ವಿವರಿಸುವಾಗ ಕಲಂ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕು ಸಹ ಗಮನದಲ್ಲಿಟ್ಕೊಳ್ಬೇಕು ನಾವು. ಯಾಕಂದ್ರೆ ಮೂಲಭೂತ ಹಕ್ಕುಗಳು ಒಂದಕ್ಕೊಂದು ಕನೆಕ್ಟೆಡ್ ಇದೆ.
ಜೀವನ ಮತ್ತು ವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕು ಕಲಂ ಇಪ್ಪತ್ತೊಂದಕ್ಕೆ ಗೌರವ ಮತ್ತು ಶೋಷಣೆಯಿಂದ ಮುಕ್ತಿಯ ಹಕ್ಕು ಸೇರಿದೆ ಎಂದು ನ್ಯಾಯಾಲಯವು ಸ್ಪಷ್ಟಪಡಿಸಿತು. ಇದು ಶೋಷಣೆಯ ವಿರುದ್ಧ ಹಕ್ಕು ಇನ್ನಷ್ಟು ಬಲಪಡಿಸಿತು. ಇನ್ನು ಬಚ್ಚನ್ ಸಿಂಗ್ ವರ್ಸಸ್ ಛತ್ತೀಸ್ಗಢ ರಾಜ್ಯ ಎರಡ್ ಸಾವಿರದ ಇಪ್ಪತ್ತರಲ್ಲಾದಂತ ಒಂದು ಬಹಳ ರೀಸೆಂಟ್ ಆದ ಪ್ರಕರಣ. ಇದ್ರಲ್ಲಿ ಏನಾಗುತ್ತಂದ್ರೆ, ಮನೆಯಲ್ಲಿ ಮನೆಗೆಲಸಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದ ಮಹಿಳೆಯ ಮೇಲೆ ಲೈಂಗಿಕ ದೌರ್ಜನ್ಯ ಮತ್ತು ಶೋಷಣೆ ನಡೆಯುತ್ತದೆ. ಆಗ ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ಹೇಳ್ತು, ಮನೆ ಕೆಲಸಗಾರ್ತಿಯರ ಕೆಲಸವು ಕಾರ್ಮಿಕವೇ ಮತ್ತು ಅವರನ್ನ ಶೋಷಿಸುವುದು ಕಲಂ ಇಪ್ಪತ್ತ್ ಮೂರರ ಉಲ್ಲಂಘನೆಯಾಗಿದೆ. ನ್ಯಾಯಾಲಯವು ಮನೆ ಕೆಲಸ ಮಾಡುವವರಿಗೂ ಸಹ ಸುರಕ್ಷಿತ ಮತ್ತು ಗೌರವಾನ್ವಿತ ಕೆಲಸ ಪರಿಸರವನ್ನ ಖಚಿತಪಡಿಸಬೇಕು ಎಂಬ ಒಂದು ನಿರ್ದೇಶನವನ್ನ ಹೊರಡಿಸಿತು. ಇನ್ನು ಇನ್ನೊಂದು ತೀರ್ಮಾನ ನೋಡುವುದಾದ್ರೆ ಮತ್ತು ಅದರ ಕರ್ತವ್ಯ. ನೋಡಿ, ಈಗ ಶೋಷಣೆ ವಿರುದ್ಧ ಹಕ್ಕು ಕೇವಲ ಸಂವಿಧಾನದ ಪುಟಗಳಲ್ಲಿ ಮಾತ್ರ ಉಳಿಯಲು ಒಂದು ಹಕ್ಕಲ್ಲ. ನನ್ನ ಪ್ರಕಾರ, ನಾನು ಒಬ್ಬ ಕಾನೂನು ಸಲಹೆಗಾರ್ತಿಯಾಗಿ ನಿಮ್ಮೊಟ್ಟಿಗೆ ಹೇಳೋ ಒಂದು ನನ್ನ ಅಭಿಪ್ರಾಯ, ಇದು ಪ್ರತಿ ಮಾನವನ ಒಂದು ಇನ್ಹೆರೆಂಟ್ ಗೌರವವನ್ನ ರಕ್ಷಿಸುವ ಹಕ್ಕು ಅನ್ನೋದು ನನ್ನ ಒಂದು ವಿಚಾರಧಾರೆಗಳಲ್ಲಿ ಹೇಳ್ಬೋದು. ಬಂಧುವ ಮಜೂರಿಯಿಂದ, ಬೆಂಕಿಗಡ್ಡೆ ಕಾರ್ಖಾನೆಯ ಸಣ್ಣ ಮಗುವಿನಿಂದ, ಮನೆಗೆಲಸ ಮಾಡುವ ಮಹಿಳೆಯಿಂದ, ಮಾನವನ ದಾಸತ್ವದ ಬಲಿಯಾಗದವರೆಗೂ ಇದು ಎಲ್ಲರ ಹಕ್ಕುಗಳು. ನ್ಯಾಯಾಲಯಗಳು ಈ ಹಕ್ಕಿಗೆ ಅನೇಕ ಪ್ರಕರಣಗಳಿಂದ ಜೀವ ತುಂಬಿದೆ. ಆದರೆ ಕಾನೂನು ಮಾತ್ರ ಸಾಕಾಗುವುದಿಲ್ಲ, ನಮ್ಮ ಸಮಾಜದ ಸಚೇತನೆಯೂ ಅಗತ್ಯ. ಅಂದ್ರೆ ನಾವು ಸಮಾಜದಿಂದ ಏನು ಪಡೆದುಕೊಂಡ್ವಿ, ಸಮಾಜ ನಮ್ಗೆ ಕೊಡ್ತು ಅಂತ ಪ್ರಶ್ನೆ ಮಾಡೋದ್ಕಿಂತ ನಾವು ಸಮಾಜಕ್ಕೆ ಏನ್ ಕೊಟ್ವಿ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಯಾಕಂದ್ರೆ ನಾವು ಸುಮಾರು ಐವತ್ತು ವರ್ಷಗಳ ಕಾಲ ಬ್ರಿಟಿಷರು ನಮ್ಮ ದೇಶವನ್ನ ಆಳ್ವಿಕೆ ಮಾಡಿದ್ದಾರೆ. ಈಗಾಗ್ಲೇ ನಮ್ಮ ಜನರು ಬ್ರಿಟಿಷರ ಕಾಲದಲ್ಲೇ ಸುಮಾರು ಶೋಷಣೆಗಳಿಗೆ ಒಳಗಾಗಿ ತಮ್ಮ ಜೀವನವನ್ನ ಜೀವನ ಉದ್ದಕ್ಕೂ ಹೋರಾಟ, ತ್ಯಾಗ, ಬಲಿದಾನ ಇದರಲ್ಲೇ ಬಂದ್ಬಿಟ್ಟಿದೆ. ಆದ್ರೆ ಇವತ್ತು ನಾವು ಆಜಾದಿ ಕಾ ಅಮೃತ್ ಮಹೋತ್ಸವವನ್ನು ಸಹ ನೋಡಿದ್ದೇವೆ. ಎಲ್ಲ ಈಗ ನೂರರ ಸಂಭ್ರಮ, ಇನ್ನೊಂದು ಕೆಲವು ಇನ್ನೊಂದಿಷ್ಟು ವರ್ಷಗಳಲ್ಲಿ ನೂರರ ಸಂಭ್ರಮ ಆಚರಣೆ ಮಾಡ್ತೇವೆ. ಆದ್ರೆ ಇವತ್ತು ಜನ ಹೇಗಾಗ್ಬಿಟ್ಟಿದ್ದಾರಂದ್ರೆ, ಏ ನಮ್ಮ ಮಟ್ಟಿಗೆ ಆ ಸಮಸ್ಯೆ ಬಂದಾಗ ನೋಡ್ಕೊಂಡ್ ಬಿಡೋಣ ಅನ್ನೋ ಒಂದು ಮಟ್ಟಿಗೆ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಇವತ್ತು ಅನೇಕ ಶೋಷಣೆಗಳು, ದೌರ್ಜನ್ಯಗಳು, ದಬ್ಬಾಳಿಕೆಗಳು ನಮ್ಮ ಕಣ್ಣೆದುರಿಗೆ ನಡೆದ್ರು ಅದು ಶಿಕ್ಷಿತ ವರ್ಗದವರೇ, ನಾವ್ ಯಾರು ಎಜುಕೇಟೆಡ್ ಪೀಪಲ್ ಅಂತ ಹೇಳ್ತೀವಿ, ಅವರೇ ಒಂದು ನಿಲುವನ್ನ ತಗೊಂತಿಲ್ಲ, ಯಾವುದೇ ತರವಾದ ಹೋರಾಟಕ್ಕೆ ಮುಂದ್ ಬರ್ತಿಲ್ಲ. ಈಗ ನಮಗೆ ಸಂವಿಧಾನ ತರ ನಮ್ಗೆಲ್ಲ ಕೈಗನ್ನಡಿ ಆಗ್ಬಿಟ್ಟಿದೆ. ನಮ್ಮೆಲ್ಲರ ಒಂದು ಹಕ್ಕುಗಳನ್ನ ಇರ್ಬೋದು, ನಮ್ಮೆಲ್ಲ ನಮ್ಮೆಲ್ಲರನ್ನ ಗೌರವವಾಗಿ ಯಾವುದೇ ಒಂದು ಜಾತಿ ಮತ ಭೇದ ಇಲ್ಲದೇನೆ ನಮ್ಮೆಲ್ಲರನ್ನೂ ಒಂಥರ ಪ್ರೊಟೆಕ್ಷನ್ ಶೀಲ್ಡ್ ಆಗಿ ಕಾಪಾಡ್ತಿರೋದು ನಮ್ಮ ಸಂವಿಧಾನ. ನಮ್ದು ನಮ್ದು ಯಾವುದೇ ಒಂದು ಹಕ್ಕು ಉಲ್ಲಂಘನೆ ಆಗಲಿ, ನಮ್ಗೆ ಏನೋ ಒಂದು ಶೋಷಣೆ ಒಳಗಾಗಲಿ, ಎಲ್ಲದಕ್ಕೂ ನಮಗೆ ಸಂವಿಧಾನ ಒಂದು ಅರ್ಥಪೂರ್ಣ ಅರ್ಥಬದ್ಧ ಒಂದು ಭರವಸೆಯನ್ನು ನೀಡ್ತಾ ಇದೆ. ಆದರೆ ನಾವು ಈ ಒಂದು ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿ ನೆಲೆಸಿ ನಾವು ಯಾಕೆ ನಮ್ಮ ಹಕ್ಕುಗಳು, ನಮ್ಮ ಕರ್ತವ್ಯಗಳ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅನ್ನೋದೇ ನಮ್ಮ ಪ್ರಶ್ನೆ. ಹೌದು, ನಾನು ಈ ಒಂದು ಸರಣಿಯ ಮಧ್ಯದಲ್ಲಿ ಎಲ್ಲಾದರೂ ಹೇಳಬೇಕು ಅಂತಂದು ಹೇಳಿ ಇಷ್ಟಪಟ್ಟಿದ್ದೆ. ಈಗ ಅದು ಒಳ್ಳೆಯ ಸಮಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ಈ ಶೋಷಣೆ ಕುರಿತು ಹಕ್ಕಿನ ಬಗ್ಗೆ ಮಾತಾಡುವಾಗ ಪ್ರತಿಯೊಬ್ಬ ಭಾರತದ ಪ್ರಜೆಯು ನಮ್ಮ ಸಂವಿಧಾನವನ್ನು ಓದಿ ನಿಮಗೆ ಎಲ್ಲವನ್ನ ನೆನಪಿಡಿ ಅಂತ ನಾನು ಹೇಳಲ್ಲ. ಒಂದಿಷ್ಟು ಬೇಸಿಕ್ ನಮ್ಮ ಹಕ್ಕುಗಳಿರ್ಬೋದು, ಕರ್ತವ್ಯಗಳಿರ್ಬೋದು, ಇವೆರಡನ್ನ ನಾವು ಈ ಒಂದು ಸಾಮಾನ್ಯ ಪ್ರಜೆಯಾಗಿ ನಮ್ಮ ಭಾರತದ ಕುರಿತು ಅರಿತುಕೊಳ್ಳುವುದು ಬಹು ಮುಖ್ಯ ಎಂಬುದು ನನ್ನ ಒಂದು ವಿಚಾರಧಾರೆಯಾಗಿದೆ. ಈಗ ಇಷ್ಟೆಲ್ಲ ಆಯಿತು. ಹಾಗಾದರೆ ಈ ಒಂದು ಶೋಷಣೆಯ ವಿರುದ್ಧ, ಹಕ್ಕಿನ ವಿರುದ್ಧ ಅಥವಾ ನಾವು ಹೇಗೆ ಈ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರದ ಒಂದು ಪ್ರಜೆಗಳಾಗಿ ಹೇಗೆ ನಮ್ಮ ನಿಲುವನ್ನು ನಾವು ತಗೊಳ್ಕೊಳ್ಬೇಕು ಮತ್ತು ನಮ್ಮ ಕರ್ತವ್ಯ ಏನು ಅಂತ ನೋಡ್ಲಿಕ್ಕೆ ಹೋದರೆ, ಮೊದಲಿಗೆ ಜಾಗೃತ ಸಮಾಜವನ್ನು ನಾವು ನಮ್ಮ ಸುತ್ತಮುತ್ತಲಿನಲ್ಲಿ ಸೃಷ್ಟಿ ಮಾಡಬೇಕು. ಇದು ಬಹಳ ನೆಸೆಸಿಟಿ ಅಂತ ನಾನು ಈಗಿನ ಸಮಾಜದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಕ್ತವಾಗಿ ನಮ್ಗೆ ಯಾವುದೋ ಯಾರು ಶೋಷಣೆಗೆ ಒಳಗಾಗ್ತಿದ್ದಾರೋ, ಯಾರಿಗಾರೋ ಏನಾರ ಸಮಸ್ಯೆ ಆತಂದ್ರೆ ನಾವು ಮುಂದೆ ಬರಬೇಕು, ಸಮಾಜದಲ್ಲಿ ಬಂದು ಮುಕ್ತವಾಗಿ ಮಾತಾಡಬೇಕು ಅನ್ನೋದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಇನ್ನು ವರ್ತನೆ, ನಮ್ಮ ವರ್ತನೆ ಯಾವ ಥರ ಇರಬೇಕು? ನಮ್ಮ ಮನೆ, ಕಾರ್ಯಸ್ಥಳ, ಸಮುದಾಯದಲ್ಲಿ ಯಾರನ್ನೂ ಶೋಷಿಸಬಾರದು. ಮನೆ ಕೆಲಸದವರಿಗೆ ನ್ಯಾಯಯುತ ವೇತನ ಮತ್ತು ಗೌರವವನ್ನು ನೀಡಬೇಕು. ಹೌದು, ನಾವು ಇದನ್ನ ನಮ್ಮ ಮಕ್ಕಳಿಗೂ ಸಹ ಹೇಳ್ಕೊಡ್ಬೇಕು. ಕೆಲಸದವ್ರಂದ್ರೆ ಅವರ ಒಂದು ಅದು ಪರಿಸ್ಥಿತಿ, ಅವರು ಏನೋ ಒಂದು ಹಣಕ್ಕೋಸ್ಕರನೋ ಏನೋ ಅವರ ಒಂದು ಏನು ಬಲ ಇರುತ್ತೆ ಅದನ್ನು ಉಪಯೋಗಿಸಿಕೊಂಡು ಅವರು ತಮ್ಮ ಒಂದು ಆರ್ಥಿಕ ಸಂಪಾದನೆಯನ್ನ ಮಾಡಲಿಕ್ಕೆ ನಮ್ಮ ಮನೆಗಳಿಗೆ ಕೆಲಸ ಮಾಡ್ಲಿಕ್ಕೆ ಬಂದಿರ್ತಾರೆ. ಆಗ ನಾವು ಅವರನ್ನ ಕೀಳಾಗಿ ಕಾಣಬಾರ್ದು, ಏ ಕೆಲಸದವರು ಏನು ಅಂತ ಹೇಳಿ. ಇದನ್ನ ನಾವು ನಮ್ಮ ಮಕ್ಕಳಿಗೂ ಸಹ ಹೇಳ್ಕೊಡ್ಬೇಕು. ಅವ್ರು ಯಾಕಂದ್ರೆ ನಮ್ಮ ಕೆಲಸವನ್ನ ಮಾಡ್ತಿರ್ತಾರೆ, ನಮ್ಮ ಮನೆಯನ್ನು ಶುಚಿಯಾಗಿ ಇಡುವಲ್ಲಿ ಸಹಾಯ ಮಾಡ್ತಿದ್ದಾರೆ. ಅವರಿಂತ ನಮಗೆ ಒಂದು ಕೆಲಸ ಕಡಿಮೆ ಆಗ್ತಿರುತ್ತೆ. ಹಾಗಾಗಿ ನಾವು ಹೊರಗಡೆ ಹೋಗಿ ಶಾಲೆಗೋ ಆಫೀಸ್ನಲ್ಲೋ ಕೆಲಸ ಮಾಡಿ ಬರಲಿಕ್ಕೆ ಸಾಧ್ಯವಾಗ್ತಿರುತ್ತೆ. ಹಾಗಾಗಿ ನಾವು ನಮ್ಮ ಮನೆಯ ಸದಸ್ಯರಿಗೆ ಯಾವ ಥರ ಒಂದು ಗೌರವವನ್ನು ನೀಡ್ತೇವೆ, ಅದೇ ಗೌರವವನ್ನು ನಾವು ನಮ್ಮ ಕೆಲಸದವ್ರಿಗೂ ಸಹ ನೀಡಬೇಕು. ಇನ್ನು ದೂರು, ನಮ್ಮ ಸುತ್ತಮುತ್ತಿನಲ್ಲಿ ಯಾವುದೇ ರೀತಿಯಾದ ಒಂದು ಶೋಷಣೆ ಪ್ರಕರಣಗಳು ನೋಡಿದ್ರೆ ಕೂಡಲೇ ಚೈಲ್ಡ್ ಹೆಲ್ಪ್ಲೈನ್ ನಂಬರ್ ಸಾವಿರದ ತೊಂಬತ್ತೆಂಟು ಕ್ಕೆ ಕಾಲ್ ಮಾಡಬೇಕು. ಅವ್ರು ನಿಮಗೆ ಸಂಪರ್ಕ ಮಾಡ್ಲಿಕ್ಕೆ ಆಗಲಿಲ್ಲ ಅಂದರೆ ಪೊಲೀಸ್ ಅಥವಾ ಸ್ಥಳೀಯ ಮಾನವ ಹಕ್ಕುಗಳ ಸಂಸ್ಥೆಗಳಿಗೆ ನಾವು ದೂರನ್ನು ನೀಡಬೇಕು. ಇಲ್ಲಿ ಮಾನವ ಹಕ್ಕುಗಳ ಸಂಸ್ಥೆ ನಾವು ವಿಭಜನೆಯನ್ನ ಮೂರು ಮಟ್ಟದಲ್ಲಿ ನೋಡ್ತೇವೆ. ಜಿಲ್ಲಾ ಮಟ್ಟದಲ್ಲಿ ನೋಡ್ತೇವೆ, ರಾಜ್ಯ ಮಟ್ಟದಲ್ಲಿ ನೋಡ್ತೇವೆ, ರಾಷ್ಟ್ರ ಮಟ್ಟದಲ್ಲಿ ನೋಡ್ತೇವೆ. ಈ ಮಾನವ ಹಕ್ಕು ಸಂಸ್ಥೆ ಮೂಲವಾಗಿ ಆ ಹೆಸರೇ ಹೇಳುವಾಗೆ ಮಾನವ ಹಕ್ಕುಗಳನ್ನು ಸಂರಕ್ಷಣೆ ಮಾಡುವುದಕ್ಕಾಗಿ ಇರುವ ಒಂದು ಸಂಸ್ಥೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ವಿಶೇಷವಾಗಿ ಮಾನವನ ಗೌರವ ಮತ್ತು ಆತನ ಒಂದು ವ್ಯಕ್ತಿತ್ವಕ್ಕೆ ಯಾವುದೇ ಧಕ್ಕೆಯನ್ನ ಉಂಟು ಆಗದಂತಹ ಸಂಗತಿಗಳನ್ನು ತಡೆಯುವಂಥ ಪ್ರಯತ್ನವನ್ನ ಈ ಮಾನವ ಹಕ್ಕುಗಳು ಮಾಡ್ತವೆ. ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಸಹ ಈ ಮಾನವ ಹಕ್ಕು ಇದೆ. ಹಾಗಾಗಿ ನಾವು ಇವತ್ತು ಈ ಒಂದು ಭವ್ಯವಾದ ಪ್ರಪಂಚದಲ್ಲಿ ಏಳು ಖಂಡಗಳಿರುವ ಒಂದು ಈ ಪ್ರಪಂಚದಲ್ಲಿ ಇವತ್ತು ನಾವೆಲ್ಲರೂ ಶಾಂತಿಯುತವಾಗಿ ಅದೇನು ಯೂನಿವರ್ಸಲ್ ಬ್ರದರ್ಹುಡ್ ನಮ್ಮ ಭಾರತದ ಆಸೆಯಂತೆ ಏನು ವಸುದೈವಕ ಕುಟುಂಬಕವಾಗಿ ಬೆಳೆಯಲು ಈ ಒಂದು ಮಾನವ ಹಕ್ಕುಗಳ ಒಂದು ಪಾತ್ರ ಬಹುಮುಖ್ಯ ಅಂತ ನಾನು ಹೇಳ್ತೇನೆ. ಇನ್ನು ಅಂತಿಮವಾಗಿ ಹೇಳುವುದಾದ್ರೆ, ನಮ್ಮ ಸಂವಿಧಾನ ನಮಗೆ ಈ ಶಕ್ತಿಯುತ ಹಕ್ಕನ್ನು ನೀಡಿದೆ, ಅಂದರೆ ಶೋಷಣೆಯ ವಿರುದ್ಧ ಹಕ್ಕ. ಇದನ್ನು ನಾವು ಬಳಸಿಕೊಂಡು ಶೋಷಣೆ ಇಲ್ಲದೆ ಪ್ರತಿಯೊಬ್ಬರಿಗೆ ಗೌರವ ಮತ್ತು ಸಮಾನ ಅವಕಾಶಗಳಿರುವ ಒಂದು ನ್ಯಾಯಯುತ ಸಮಾಜವನ್ನು ನಿರ್ಮಿಸುವುದು ನಮ್ಮೆಲ್ಲರ ಹೊಣೆ ಅಂತ ನಾನು ಹೇಳ್ತೀನಿ. ಇದಿಷ್ಟು ಈ ಒಂದು ಶೋಷಣೆ ಹಕ್ಕಿನ ಕುರಿತು. ಹಾಗಾಗಿ ನಾವೆಲ್ಲರೂ ಇವತ್ತು ಸಶಸ್ತ್ರರಾಗಿದ್ದೇವೆ, ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು. ಮುಂಚಿನ ಒಂದಿಷ್ಟು ದಿನಗಳನ್ನು ನೋಡಿದರೆ ಈಗ ನಮ್ಮ ಸಮಾಜ ಎಲ್ಲೋ ಸುಧಾರಿಸಿದೆ. ಯಾಕಂದರೆ ಇವತ್ತು ನಾವು ಜಿ ಟ್ವೆಂಟಿ ಎಲ್ಲವನ್ನು ಆಯೋಜನೆ ಮಾಡುವಷ್ಟು ಪ್ರಬಲ ಸಾಮರ್ಥ್ಯ ಇವತ್ತು ನಮ್ಮ ಭಾರತಕ್ಕೆ ದೊರೆತಿದೆ ಅಂದರೆ ಅದು ಹಲವಾರು ಮಹನೀಯರ ತ್ಯಾಗ, ಬಲಿದಾನ. ಅವರು ಅವತ್ತು ಆಲೋಚನೆ ಮಾಡಿ ಅಂದು ಬಾಬಾ ಸಾಹೇಬರು ನಮಗೆ ಸಂವಿಧಾನ ಕೊಡಲಿಲ್ಲ ಅಂದರೆ ಇವತ್ತು ನಾವಿಷ್ಟು ಮುಕ್ತವಾಗಿ ಸ್ವಾತಂತ್ರ್ಯದಿಂದ ನಾನು ಇಲ್ಲೆಲ್ಲೋ ಕೂತ್ಕೊಂಡು ನಿಮ್ಮನ್ನು ಉದ್ದೇಶಿಸಿ ಈ ಒಂದು ಕಾನೂನು ಅರಿವು ಕಾರ್ಯಕ್ರಮವನ್ನು ಮಾಡಲಿಕ್ಕೇನೆ ಆಗ್ತಿರ್ಲಿಲ್ಲ. ಹಾಗಾಗಿ ನಮ್ಮ ದೇಶ ಎಲ್ಲ ನಮಗೆ ನೀಡಿದೆ. ಹಾಗಾಗಿ ಈಗ ನಮ್ಮ ಪಾತ್ರ ಬಹುಮುಖ್ಯ ಇನ್ನು ಮುಂದಿನ ದಿನಗಳಲ್ಲಿ. ಯಾಕಂದರೆ ಬಹಳ ಖನಿಜ ಇದೆ ನಮ್ಮಲ್ಲಿ, ಈಗ ಎಲ್ಲ ನಾವು ಸರ್ವಿಸ್ ಸೆಕ್ಟರ್ ಕೂಡ ಬಹಳ ಡೆವಲಪ್ಮೆಂಟ್ ಆಗ್ತಿದೆ. ಇವತ್ತು ನಮ್ಮ ದೇಶದಲ್ಲಿ ಏನೂ ಇಲ್ಲ ಅಂತ ಹೇಳ್ತಿದ್ದಂಥವ್ರು ನಾವು ಇವತ್ತು ಎಲ್ಲವೂ ಇದೆ. ಯಾಕಂದರೆ ಮುಂಚೆ ಎಲ್ಲ ಬ್ರಿಟಿಷ್ ಕಾಲದಲ್ಲಿ ಕೇವಲ ಆಮದು ಮತ್ತು ರಫ್ತಿಗಾಗಿ ಅಷ್ಟೇ ನಮ್ಮ ದೇಶ ಇತ್ತು. ಇಲ್ಲ, ಇವತ್ತು ಇನ್ನು ದೊಡ್ಡ ದೊಡ್ಡ ಕಂಪನಿಗಳು ನಮ್ಮ ದೇಶದಲ್ಲಿ, ರಾಷ್ಟ್ರದಲ್ಲಿ ಬಂದು ತಮ್ಮ ಹೆಡ್ ಕ್ವಾರ್ಟರ್ಗಳನ್ನು ಸ್ಥಾಪನೆ ಮಾಡ್ತಿದೆ. ಇವೆಲ್ಲದರ ಪ್ರಯೋಜನವನ್ನು ನಾವು ಮಾಡಿಕೊಳ್ಳುವುದು ಬಹಳ ಅಗತ್ಯವಾಗಿದೆ. ಯಾಕಂದರೆ ನಾವು ಕೇವಲ ನಮ್ಮ ಹಕ್ಕುಗಳ ಬಗ್ಗೆ ಅಷ್ಟೇ ಮಾತಾಡಬಾರ್ದು, ನಮ್ಮ ಕರ್ತವ್ಯಗಳ ಬಗ್ಗೆಯೂ ಸಹ ನಾವು ಈ ಒಂದು ಭವ್ಯ ಭಾರತದ ಪ್ರಜೆಗಳಾಗಿ ಇದರ ಬಗ್ಗೆ ಅರಿವಿಟ್ಕೊಂಡು ನಮ್ಮ ದೈನಂದಿನ ಜೀವನವನ್ನ ನಡೆಸುವುದು ಮತ್ತು ಸಾಮಾಜಿಕವಾಗಿ ನಮ್ಮ ಹೊಣೆಗಾರಿಕೆಯನ್ನ ನಿಭಾಯಿಸುವುದು ಅತಿ ಮುಖ್ಯ ಅಂತ ಹೇಳ್ತಾ ಇಂದಿನ ಒಂದು ಕಾನೂನು ಸಲಹಾ ಕಾರ್ಯಕ್ರಮಕ್ಕೆ ಪೂರ್ಣ ವಿರಾಮ ನೀಡೋಣ. ಧನ್ಯವಾದಗಳು.
ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಬರೀ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ಪಡೆಯೋಣ.
ತಪ್ಪದೆ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ
ಪ್ರತಿ ಶುಕ್ರವಾರ ಬೆಳಗ್ಗೆ ಒಂಬತ್ತು ಇಪ್ಪತ್ತಕ್ಕೆ.
ಮರುಪ್ರಸಾರ ಶನಿವಾರ ಮಧ್ಯಾಹ್ನ ಮೂರು ನಲವತ್ತಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.